So ನಮಸ್ತೆ ಗೆಳೆಯರೇ, ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ 4/12/2024 ಬುಧವಾರ ದಿನ ಮಾರ್ಕೆಟ್ ಏನೇನು ಶೋಕಾಸ್ ಮಾಡ್ತಾ ಇದೆ ನೋಡ್ಕೋಬಹುದು. Global sentiments looking right ನಾವು US market ಸ್ವಲ್ಪ ಫ್ಲಾಟ್ ಆಗಿದೆ ಅಥವಾ ಪಾಸಿಟಿವ್ ಇದೆ. EU and European markets flat ಆಗಿದೆ, ಪಾಸಿಟಿವ್ ಇದೆ. ಅಂಡ್ ಏಷ್ಯನ್ ಮಾರ್ಕೆಟ್ಸ್ ನೆಗೆಟಿವ್ ಇದೆ. ಸೊ ನಿಕ್ಕಿ ನೋಡಿರ್ಬೋದು 0.5% and even Kospi has been negative by 2%. So totally Gift Nifty ಸದ್ಯದ ಮಟ್ಟಿಗೆ ತೋರಿಸ್ತಾ ಇರೋದು flat openings. So hardly 9 to 10 points ಹತ್ರ ಹತ್ರ ಓಪನ್ ಆಗುವ ಚಾನ್ಸಸ್ ಇದೆ ಗಿಫ್ಟ್ ನಿಫ್ಟಿ ಪ್ರಕಾರ. ಓಕೆ, ಇದನ್ನ ತಿಳ್ಕೊಂಡಿದ್ರಿ. ನಿನ್ನೆ FIದವ್ರು ಏನಾದ್ರು ಮಾಡಿದ್ರ? ಎಸ್, FIದವರು turn bullish for this month first time, that is 3,664 crore. Okay, whereas DIದವರು cell ಮಾಡಿದ್ ಓನ್ಲಿ 250 ಕೋಟಿ. ಸೊ ನಿಜವಾಗ್ಲೂ ನಿನ್ನೆಯ ಮೊಮೆಂಟಮ್ ಮಾಡಿದವರು FIIದವರು. ಓಕೆ, ಸೊ ಎನಿವೇ ಇದನ್ನ ತಿಳ್ಕೊಂಡಿದ್ರಿ. ADRಗಳು ನಮ್ಗೆ ಏನು ಆನ್ಸರ್ ಕೊಡ್ತಾ ಇದೆ? So look at here, Infosys ADR closed about negative by 0.36, HDFC Bank 0.39, ICICI Bank 1.24, Wipro 0.28%. Okay, totally IT show cause ಮಾಡ್ತಾ ಇರೋದು ಫ್ಲಾಟ್ ಓಪನ್ ಸರ್. ಅಂಡ್ ಬ್ಯಾಂಕ್ಸ್ಗಳು ಪಾಸಿಟಿವ್ ಆಗಿದೆ as in line with the Indian market. So ಒಂದು ಲಾಜಿಕಲ್ ಕಂಪ್ಯಾರಿಸನ್ ಮಾಡೋಣ. ಇನ್ಫೋಸಿಸ್ ನಮ್ಮ ಮಾರ್ಕೆಟ್ನಲ್ಲಿ ಏನ್ ರೀತಿ ಕ್ಲೋಸ್ ಆಗಿದೆ? Look at here, about 0.65 percentage, whereas market US market ಏನು ಕ್ಲೋಸ್ ಆಗಿದೆ ಸರ್? ನೆಗೆಟಿವ್. ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅಲ್ವಾ ಅವ್ರ ಮಾರ್ಕೆಟ್ ಕ್ಲೋಸ್ ಆಗೋದು. ಸೊ ಮಾರ್ಕೆಟ್ನಲ್ಲಿ ಇನ್ಫೋಸಿಸ್ ಬಗ್ಗೆ ಸ್ವಲ್ಪ ನೆಗೆಟಿವ್ ಆಗೋ ಸಾಧ್ಯತೆ ಇದೆ. ವೆರಾಸ್ ವಿಪ್ರೋ ಕ್ಲೋಸ್ ಆಗಿದ್ದು ನೆಗೆಟಿವ್ ನಮ್ಮಲ್ಲಿ, ಅಲ್ಲಿ ಪಾಸಿಟಿವ್ ಆಗಿದೆ. ಸೊ ಒಟ್ನಲ್ಲಿ ಮಿಕ್ಸರ್ ಇದೆ ಮಾರ್ಕೆಟ್ನಲ್ಲಿ IT sector ಒಳಗಡೆ. ಅಂಡ್ ವೆರಾಸ್ ಬ್ಯಾಂಕ್ಸ್ಗಳು ನಮ್ಮ ಮಾರ್ಕೆಟ್ನಲ್ಲಿ ನೋಡ್ಕೊಳ್ಳಿ, HDFC Bank 1.2 and ICICI Bank 0.29%. So as in line with same to same, ಹತ್ರ ಹತ್ರನೇ ಇದೆ. Don't worry ಅಥವಾ ನೋ ಪ್ರಾಬ್ಲಮ್, ಹತ್ರ ಇದೆ. ಓನ್ಲಿ ಥಿಂಗ್ಸ್ that ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ ಮೇಲೆ ಕೆಳಗಡೆ ನೋಡಿದ್ರೆ. ಓಕೆ, ಸೊ ಇದನ್ನ ನೋಡ್ಕೊಂಡಿದ್ರಿ, ಅರ್ಥ ಮಾಡ್ಕೊಂಡಿದ್ರಿ FII DI activity ಪ್ರಕಾರ ಕೂಡ. ಅಂಡ್ ನಿನ್ನೆ ಇಂಪಾರ್ಟೆಂಟ್ ಎಕನಾಮಿಕ್ ಕ್ಯಾಲೆಂಡರ್ ಡೇಟಾ ಬಂದಿದೆ, that is JOLTS job opening data. Okay, ಅದು ಇದನ್ನ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ಇದೇನು ಸರ್ ಇದು ಕನ್ಫ್ಯೂಷನ್ ಆಗ್ತಾ ಇದೆ, don't worry, ಅದರ ಬಗ್ಗೆ ಆಲ್ರೆಡಿ ಒಂದು ಬ್ಲಾಗ್ ಅಲ್ಲಿ ಮೆನ್ಷನ್ ಮಾಡಾಗಿದೆ. ಸೊ ನಿಫ್ಟಿನಿಯಂ ಬ್ಲಾಗ್ ಡಾಟ್ ಸ್ಪಾಟ್ ಒಳಗಡೆ ಇದು ಬನ್ನಿ ನೋಡ್ಕೊಳ್ಳಿ, ಏನಂದ್ರೆ ಏನು, ಹೆಚ್ಚು ಕಮ್ಮಿ ಆದ್ರೆ ಏನಾಗತ್ತೆ, ಅದು ಯಾವ ರೀತಿ ಇಫೆಕ್ಟ್ ಆಗತ್ತೆ ಅನ್ನೋ ಡೇಟಾ ನೀವು ಓದ್ಕೋತೀರಿ. ಎನಿವೆ ಅದಕ್ಕೋಸ್ಕರ US market flat ಆಗಿ ಅಥವಾ ಕ್ಲೋಸ್ ಆಗಿದೆ. ಸೊ ನೋಡ್ಕೊಳ್ಬಹುದು, ಮಾರ್ಕೆಟ್ ಫ್ಲಾಟ್ ಆಗಿ ಕ್ಲೋಸ್ ಆಗಿದೆ because of that data. Okay, anyway ಇದನ್ನ ನೋಡ್ಕೊಂಡಿದ್ರಿ. Let's go to the US oil, crude oil only ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ. ನಿನ್ನೆ ನಿಮಗೆ ಆಲ್ರೆಡಿ ನಾನು ಇದನ್ನ ಶೇರ್ ಮಾಡಿದ್ದೀನಿ ಅಂಡ್ ಬ್ರೇಕ್ಔಟ್ ಆಗೋದ್ ಬಗ್ಗೆ ಅಂಡ್ ಇದನ್ನ ಸ್ವಿಂಗ್ ಟ್ರೇಡಿಂಗ್ ಮಾಡೋದ್ ಬಗ್ಗೆ ನಾನು ಅಪ್ಡೇಟ್ ಮಾಡಿದ್ದೀನಿ. ಸೊ ಯಾವ್ಯಾವ ಆಂಗಲ್ ಇಂದ ಥಿಂಕ್ ಮಾಡಿದೆ ಅನ್ನೋದು ಸ್ವಲ್ಪ ಲಾಜಿಕಲ್ ಥಿಂಕ್ ಮಾಡ್ಕೊಳ್ಳಿ. Because trend line breakout ಆಗ್ತಾ ಇದೆ, ಹಾರಿಜಾಂಟಲ್ ಲೈನ್ ಬ್ರೇಕ್ಔಟ್ ಆಗ್ತಾ ಇದೆ. ಮಾರ್ಕೆಟ್ ನಲ್ಲಿ ಇದರಿಂದ ಹೋದ್ರೆ ಸ್ವಿಂಗ್ ಟ್ರೇಡಿಂಗ್ ಪ್ರಕಾರ ಟಾರ್ಗೆಟ್ ಮಾಡೋದೇ ಟಾಪ್ ಅಲ್ಲ, that is 71, right? So ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ 69 ದಿಂದ ಹಿಡಿದು ಅರೌಂಡ್ $70 ವರೆಗೂ ಬಂದಿದೆ. ಅಂಡ್ ಇನ್ನೊಂದೊಂದು 80 ಪಾಯಿಂಟ್ಸ್ ಬರ್ಬೋದು. ಇದನ್ನ ಇಂಡಿಯನ್ ಮಾರ್ಕೆಟ್ ಪ್ರಕಾರ ನೀವು ಸಮೀಕರಣ ಹಾಕೊಂಡು ಚೆಕ್ ಮಾಡಬಹುದು. ಓಕೆ, ಸೊ ಇದನ್ನ ಈಸಿಯಾಗಿ ತಿಳ್ಕೊಂಡಿದ್ದೀರಿ. ಅಂಡ್ ಗೋಲ್ಡ್ ಒಳಗಡೆ ಏನಾಗ್ತಾ ಇದೆ? So gold is also one of the best structure ಆಗಿದೆ, ನೋಡ್ಕೊಳ್ಬಹುದು. ಟ್ರೆಂಡ್ ಲೈನ್ ಮೇಲ್ಗಡೆ ಕೆಳಗಡೆ ಎರಡೂ ಹಾಕಿದ್ದೀನಿ, ಸಿಮೆಟ್ರಿಕ್ ಟ್ರಯಾಂಗಲ್ ಪ್ಯಾಟರ್ನ್ ಆಗಿದೆ. ಸೊ ಮಾರ್ಕೆಟ್ ನಲ್ಲಿ ಈಸಿ ಕಾಣೋದೇನಪ್ಪಾ ಅಂದ್ರೆ ಇದು ಹೊರಗಡೆ ಬಂದ್ರು ಕೂಡ ಈಸಿ ಇಲ್ಲ. One of the major rejection level ಹತ್ರ ಹತ್ರ ಮಾರ್ಕೆಟ್ ಗೋಲ್ಡ್ ನಿಂತ್ಕೊಂಡಿದೆ. ಇವೊಂದು ಸಕ್ಸಸ್ಫುಲಿ ಮಾರ್ಕೆಟ್ 2660 ಮೇಲ್ಗಡೆ ಹೈಯರ್ ಲೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ we can go till 2700. So in the mean time market ಕೆಳಗಡೆ ಬ್ರೇಕ್ ಡೌನ್ ಆಗ್ತಾ ಅಂದ್ರೆ ಲೋವರ್ ಹೈ ಆಗಿ ಕೆಳಗಡೆ ಬರುವ ಸಾಧ್ಯತೆ ಇದೆ. ಇದನ್ನ ನಾವು ಏನ್ ಮಾಡ್ತೀವಿ, ಇಂಡಿಯನ್ ಮಾರ್ಕೆಟ್ಗೆ ಈಕ್ವೇಟ್ ಮಾಡಿ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಓಕೆ, ಗೋಲ್ಡ್ ಅಲ್ಲಿ ನೋಡಿದ್ರಿ ಅಂಡ್ ಆಯಿಲ್ ಅಲ್ಲಿ ಕೂಡ ನೋಡಿದ್ರಿ ಅಂಡ್ ಕ್ರೂಡ್ ಆಯಿಲ್ ಬಗ್ಗೆ ಕೂಡ ಕಂಪ್ಲೀಟ್ಲಿ ಅದನ್ನ ಇಂಡಿಯನ್ ಮಾರ್ಕೆಟ್ಗೆ ಹೆಂಗೆ ನೀವು ಚೆಕ್ಔಟ್ ಮಾಡ್ತೀರಿ ಅನ್ನೋದು ಕೂಡ ಅರ್ಥ ಮಾಡ್ಕೊಂಡಿದ್ರಿ. ಸೊ ಟೋಟಲಿ ಗ್ಲೋಬಲ್ ಮಾರ್ಕೆಟ್ಸ್ ನೋಡಿದ್ರೆ yes, they are looking like somewhat flat to positive there. FII turn positive, that's a good thing. And important ಆಗಿ ಏನಪ್ಪಾ ಅಂದ್ರೆ ADR ಗಳು ಆಲ್ಮೋಸ್ಟ್ ಫ್ಲಾಟ್ ಲೆಕ್ಕದಲ್ಲಿದೆ. Okay, total everything is good. ನಾವು ಮಾರ್ಕೆಟ್ ಓಪನಿಂಗ್ ನಾವು ಫ್ಲಾಟ್ ಆಗಿದೆ. ಸೊ ಇವತ್ತೇನಾದ್ರೂ ಇಂಪಾರ್ಟೆಂಟ್ ಎಕನಾಮಿಕ್ ಕ್ಯಾಲೆಂಡರ್ ಡೇಟಾ ಅದು ಬರ್ತಾ ಇದೆಯಾ? Yes, you can see this in today important. See, PMI data of the Indian market around 10:30 ಅದು ಬರುತ್ತೆ. ಸೊ ಮಾರ್ಕೆಟ್ ಇಂಡಿಯನ್ ರನ್ನಿಂಗ್ ಟೈಮಲ್ಲಿ ಇರೋದ್ರಿಂದ ಆಬ್ವಿಯಸ್ಲಿ ಕೆಲವೊಂದು ಸ್ವಲ್ಪ ಇಫೆಕ್ಟ್ ಆಗುವ ಸಾಧ್ಯತೆ ಇದೆ. ಸೊ ಇನ್ ಕೇಸ್ ಆ ಟೈಮಲ್ಲಿ ಟ್ರೇಡ್ ಮಾಡುವಾಗ ಸ್ವಲ್ಪ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಸಿ, PMI data ಅಂದ್ರೆ ಏನು? ಓಕೆ, 50ರ ಮೇಲ್ಗಡೆ ಇದೆ ಅಂದ್ರೆ ಎಕ್ಸ್ಪಾನ್ಷನ್. ಓಕೆ, ಅಥವಾ 59 ಹತ್ರ ಹತ್ರ ಜಾಸ್ತಿ ಆಗ್ತದೆ. ಈ ಪ್ರೊಡಕ್ಷನ್ ಜಾಸ್ತಿ ಆದ್ರೆ ಏನು ಸರ್ ಅರ್ಥ? That's good for the economy. So ನೀವು ಹೋದ್ ಸಲ 58.5 ಇತ್ತು, ಈಗ 59.2 ಆಗಿದೆ. ಇನ್ನು ಜಾಸ್ತಿ ಆದ್ರೆ ಒಳ್ಳೆಯದು. ಸ್ವಲ್ಪ ಕಡಿಮೆ ಅಥವಾ ಹೆಚ್ಚು ಕಡಿಮೆ ಫ್ಲಾಟ್ ಆಗಿ ಬಂದ್ರೆ that's not good for economy. ಇದ್ರ ಬಗ್ಗೆ ಜಸ್ಟ್ ಕ್ಲಿಕ್ ಮಾಡಿ, ಇದ್ರೊಳಗಡೆ ಸಿಂಪ್ಲಿ ಓದಿ ಬಿಡಿ sir, then you will understand what is about a PMI data. Okay, fine then. So ಇದನ್ನು ಕೂಡ ಅರ್ಥ ಮಾಡ್ಕೊಂಡಿದ್ರಿ, ನಮ್ಮ ಎಕನಾಮಿಕಲ್ ಡೇಟಾ ಇಂಪಾರ್ಟೆಂಟ್ ಆಗಿದೆ ಅಂತ ಹೇಳಿ. ಆ ಡೇಟಾ ಬಿಟ್ಬಿಟ್ರೆ ಸಂಜೆ US ಡೇಟಾಗಳು ಬರ್ತಾ ಇದೆ, ಅವು ಕೂಡ ನಮ್ಮನ್ನ ನಾಳೆ ಇನ್ವೆಂಟ್ರಿ ಅದು ನಾಳೆ ಡೇಟಾಗೆ ಹೆಲ್ಪ್ ಮಾಡುತ್ತೆ. ವೆರಾಸ್ ಇವತ್ತು ಸಂಜೆ ಕ್ರೂಡ್ ಆಯಿಲ್ ಇನ್ವೆಂಟ್ರಿ ಡೇಟಾ ಬರ್ತಾ ಇದೆ. ಓಕೆ, ಸೊ ಅದ್ರ ಬಗ್ಗೆ ಕೂಡ ಅಪ್ಡೇಟ್ ಮಾಡ್ತೀನಿ. ಇನ್ ಕೇಸ್ ಕಮ್ಮಿ ಇದ್ರೆ ಆಬ್ವಿಯಸ್ಲಿ ಡಿಮಾಂಡ್ ಜಾಸ್ತಿ ಆಗುತ್ತೆ ಕ್ರೂಡ್ ಆಯಿಲ್. ಓಕೆ, ಜಾಸ್ತಿ ಕ್ರೂಡ್ ಆಯಿಲ್ ಇದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ಸಪ್ಲೈ ಆಗುತ್ತೆ. ರೈಟ್ ನಾವು ಮಾರ್ಕೆಟ್ ಅಡ್ವಾನ್ಸ್ ಬ್ರೇಕ್ಔಟ್ ಆಗಿದ್ರ ಬಗ್ಗೆ ನೋಡಿದ್ರೆ yes, it could be continuing till $71 ಅಂತ ಅನಿಸ್ತಾ ಇದೆ. ಓಕೆ, ಸೊ ಕೆಲವೊಂದು ಸ್ಟಾಕ್ಸ್ಗಳನ್ನ ಡಿಸ್ಕಷನ್ ಮಾಡಿ ಪ್ರೀ ಮಾರ್ಕೆಟ್ ಅಂತ ಒಬ್ರು ಪೋಸ್ಟ್ ಮಾಡಿದ್ರು. Look at here, Sun Pharma and JSW Steel. Okay, Sun Pharma ಏನ್ ಹೇಳ್ತಾ ಇದೆ ಲಾಜಿಕಲಿ ಥಿಂಕ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Okay, Sun Pharma right ನಾವು ಓಕೆ ಡೇ ಆಂಗಲ್ ಸ್ವಿಚ್ ಮಾಡಿ. ಯಾವಾಗಿದ್ರು ಸರ್ ಟೈಮ್ ಫ್ರೇಮ್ ಅನಾಲಿಸಿಸ್ ಒಳಗಡೆ ನೀವು ಒಂದು ದಿನ ಏನಾಗಿದೆ, ಆ ದಿನ ಏನಾಗಿದೆ ಅನ್ನೋದು ತಿಳ್ಕೊಂಡು ಆವಾಗ ನೀವು ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಸೊ ಈ ದಿನ ನಿನ್ನೆ ದಿನ ಏನಾಗಿದೆ ಸರ್, ಸೆಲ್ಲರ್ಸ್ ಕಂಟ್ರೋಲ್ ತಗೊಂಡಿದ್ದಾರೆ ಅಂತ ಕಾಣ್ತಾ ಇದೆ. ಓಕೆ, ಇಲ್ಲಿ ಓನ್ಲಿ ಅಂಡ್ ಓನ್ಲಿ ಲಾಸ್ಟ್ ಒಂದು 20% ಬೈಯರ್ ಇದಾರೆ ಅಂತ ಕಾಣ್ತಾ ಇದೆ. ಓಕೆ, ಸೊ ಇದನ್ನ ಕಂಡಿದ್ದೀರಿ ಅಂದ್ರೆ ಸಿಂಪ್ಲಿ ಏನ್ ಮಾಡ್ತೀರಿ, ಹಾರಿಜಾಂಟಲ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ನೀಟಾಗಿ ಡ್ರಾ ಮಾಡ್ಕೊಳ್ತೀರಿ for your imaginary lines support and resistance. Okay, draw ಮಾಡಿದ್ರೆ ಓಕೆ, ಸೊ ಇದನ್ನ ಸ್ಮಾಲ್ ಟೈಮ್ ಫ್ರೇಮ್ ಬರೋಣ 1 ಅವರ್ಗೆ. 1 ಅವರ್ ಬಂದ್ಬಿಟ್ಟು ಮಾರ್ಕೆಟ್ ಇಲ್ಲೇ ನಿಂತ್ಕೊಳ್ಳಿಕ್ ಕಾರಣ ಏನಿದೆ ಸಿಂಪ್ಲಿ ಅದನ್ನ ಥಿಂಕ್ ಮಾಡ್ತೀರಿ. Look at here, ಮೊನ್ನೆ ಈ ದಿನ ರ್ಯಾಲಿ ಆಗಿತ್ತಲ್ಲ ಮಾರ್ಕೆಟ್, ಆ ದಿನದಿಂದ ಗ್ಯಾಪ್ ಅಪ್ ಮಾಡಿ ಹೋಲ್ಡ್ ಮಾಡಿದೆ ಅಂದ್ರೆ ಆಬ್ವಿಯಸ್ಲಿ ಇಲ್ಲಿ ಬಾಯರ್ ಇದ್ದಾರೆ. ಸೊ ಇನ್ the randomly ಆ ಕಡೆ ನೋಡಿದ್ರು sir, it's work like a valuable area. So ಈ ಜಾಗದಲ್ಲಿ ಮಾರ್ಕೆಟ್ 1789 ಲೆವೆಲ್ ಇದೆ. ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿ ಹೈಯರ್ ಮಾಡ್ಕೊಂಡ then obviously W pattern ಕಾಣುತ್ತೆ, ಮೇಲ್ಗಡೆ ಹೋಗ್ತೀರಿ. ಇಲ್ಲ ಫೇಲ್ ಆದ್ರೆ ಸರ್ ನೀಟಾಗಿ ಕೆಳಗಡೆ ಬರ್ತೀರಿ ಲೋವರ್ ಆದ್ರೆ. So this is how the Sun Pharma you can read while trading here. So ಇದಾಯ್ತು ಸರ್. ನೆಕ್ಸ್ಟ್ ನೀವು JSW steel ಒಂದು ಕ್ವೆಶನ್ ಆಗಿತ್ತು. ಸಿ, JSW steel ಅಲ್ಲಿ ಏನಾಗಿದೆ? ಸೊ ಇದನ್ನು ಕೂಡ ಡೇ ಆಂಗಲ್ ಸ್ವಿಚ್ ಮಾಡೋಣ. ಡೇ ಆಂಗಲ್ ಸ್ವಿಚ್ ಮಾಡಿಬಿಟ್ಟು ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡ್ಕೊಳ್ತೀರಿ. That is here only. ಅದಕ್ಕೋಸ್ಕರನೇ sir market ನಿಮಗೆ ಓಪನಿಂಗ್ ಏನಾಗಿದೆ ಅಂದ್ರೆ ಸೆಲ್ಔಟ್ ಶುರು ಮಾಡಿದ್ದ. ರೀಸನ್ because seller ಇದ್ದಾರೆ. ಅದನ್ನ ನೋಡ್ಕೊಂಡಿದ್ರೆ ನಾವೇನ್ ಮಾಡ್ಬೇಕಿತ್ತು ಸರ್? ಪೊಸಿಷನ್ ಇವರ ದಾಟಿದ್ರೆ ಮಾತ್ರ ತಗೊಳ್ತೀರಿ. ಯಾವಾಗ ಬಯರ್ ಗೆಲ್ಲುತ್ತಾರೆ ಬಯರ್ ಜೊತೆ ಹೋಗ್ತೀರಿ, ಸೆಲ್ಲರ್ ಇದ್ದಾರೆ ಅಂದ್ರೆ ಸೆಲ್ಲರ್ ಆಂಗಲ್ ಅಲ್ಲಿ ನೀವು ಟ್ರೇಡ್ ಮಾಡ್ತೀರಿ. Let's look at here 5 minutes ನೋಡ್ಕೊಳ್ಳಿ. ಎದ್ದು ಕೂಡಲೇ ಗ್ರೀನ್ ಕ್ಯಾಂಡಲ್ ಆಗಿದ್ದ, ತಗೋಬೋದಿತ್ತು. ಬಟ್ ಏನಾಯ್ತು ಸರ್? ಸೆಲ್ಲರ್ಸ್ ಇದ್ದಾರೆ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಫೇಲ್ ಆಯ್ತು, ಕೆಳಗಡೆ ಬಂದ. ಸೊ ಇದನ್ನೇ ಅಪಾರ್ಚುನಿಟಿ ತಗೊಂಡು ನೀವು ಇಲ್ಲಿ ಈ ಪುಲ್ ಬ್ಯಾಕ್ ನಲ್ಲಿ ಕೂಡ ಎಂಟ್ರಿ ಆಗುವ ಸಾಧ್ಯತೆಗಳು ಕೂಡ ಇದ್ವು. ಇವತ್ತೇನಾಗ್ಬೋದು? ಲಾಜಿಕಲ್ ಥಿಂಕ್ ಮಾಡೋಣ, ಇವತ್ತೇನಾಗ್ಬೋದು? ಸೊ 5 ನಿಮಿಷದ ಚಾರ್ಟ ಇದೆ. ನಾನೇನ್ ಮಾಡ್ತೀನಿ, ಸಿಂಪ್ಲಿ ಇವತ್ತಿನ ಅಥವಾ ನಿನ್ನೆಯ ಲೆವೆಲ್ನ ಮಾರ್ಕ್ ಮಾಡಿಟ್ಕೊಳ್ತೀನಿ. That is a support. Okay, that is 991. In case ಇದು ಫೇಲ್ ಆಗಿದ್ರೆ, so see this one, in case ಇದು ಫೇಲ್ ಆದ್ರೆ ಮಾತ್ರ ನಿಮಗೆ ಸೆಲ್ಲಿಂಗ್ ಈಸಿ ಆಗುವ ಸಾಧ್ಯತೆ ಇದೆ. Because ಈ ಟ್ರೆಂಡ್ ಲೈನ್ ಏನಿದೆ sir, that will not be respected right now. Okay, so 1991 ಕೆಳಗಡೆ ಮಾರ್ಕೆಟ್ ಅರೌಂಡ್ ಈವನ್ 980 ವರೆಗೂ ಬರಬಹುದು. ಟ್ರೈಲ್ SL ನ ಮೇಂಟೈನ್ ಮಾಡ್ಕೊಡ್ರಿ. ವೆರಾಸ್ ಮಾರ್ಕೆಟ್ ಈಗ ಈ ಲೆವೆಲ್ ನ ಹೋಲ್ಡ್ ಮಾಡ್ತಾ ಇದೆ, with rejection level 1000 round number psychology. ಇದ್ರ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ನಿಮ್ಗೆ ಸ್ಮಾಲ್ ಸ್ಮಾಲ್ ಸ್ಕ್ಯಾಲ್ಪ್ ಆಗುವ ಸಾಧ್ಯತೆಗಳೇ ಇದೆ. Okay, there was comment that Nifty ಒಳಗಡೆ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಆಗ್ತದೆ. Yes sir, it's right wrong. ಈಗ ಎಕ್ಸಾಂಪಲ್ ನೋಡ್ಕೋಬಹುದು, ಮಾರ್ಕೆಟ್ ಈಗ ಬ್ರೇಕ್ಔಟ್ ಆಗಿದೆ ಅಂಡ್ ಇನ್ ಕೇಸ್ ಇದು ರೀಟೆಸ್ಟ್ ಮಾಡಿ ಟೈಮ್ ಪಾಸ್ ಮಾಡಿ ಮೇಲಗಡೆ ಹೋಗುವ ಸಾಧ್ಯತೆ ಇದೆ. ವೈ ಇದನ್ನ ಟೈಮ್ ಪಾಸ್ ಅಂತ ಇದ್ದೀನಿ, ಲಾಜಿಕಲ್ ಥಿಂಕ್ ಮಾಡೋಣ ಸರ್. ಅದಕ್ಕೆ ನಾನು ಹಾರ್ಜೆಂಟಲ್ ನಿಮಗೆ ಲೈನ್ ಹಾಕಿ ತೋರಿಸಿ. This is a horizontal line. Okay, one more horizontal line ಹಾಕ್ತೀನಿ ಇದು ಬಾಟಮ್ ಅಲ್ಲಿ. ಓಕೆ, ಇದನ್ನ ನಾನು ಸ್ವಿಚ್ ಮಾಡ್ತೀನಿ 15 ನಿಮಿಷಕ್ಕೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಮಾರ್ಕೆಟ್ ಯಾಕೆ ಅಷ್ಟು ಈಸಿ ಇರುವುದಿಲ್ಲ ಮೇಲ್ಗಡೆ ಹೋಗೋದಕ್ಕೆ. ಕೆಲವೊಮ್ಮೆ ಇವನ್ ಮಾರ್ಕೆಟ್ ಇವತ್ತು ಫ್ಲಾಟ್ ಓಪನ್ ಆದ್ರೆ, look at here, market multiple time ಇದೇ ಝೋನ್ ಇಂದ ರಿಜೆಕ್ಷನ್ ಆಗಿದೆ, ಹೌದಾ? ರೈಟ್, ಮಾರ್ಕೆಟ್ ಫೇಲ್ ಆಗಿದೆ ಅಂಡ್ ಕೆಳಗಡೆ ಇದೆ. ವೆರಾಸ್ ಮೊನ್ನೆ ಮೊನ್ನೆ 24,350 ವರೆಗೂ ಮಾರ್ಕೆಟ್ ನಿಂತ್ಕೊಳ್ತಾನೆ ಇತ್ತು. ಒಂದ್ಸಲ, ಎರಡು ಸಲ, ಮೂರ್ ಸಲ, ನಾಲ್ಕು ಸಲ ಮಾರ್ಕೆಟ್ ಈ ರೀತಿ ಮಾಡಿದಾನೆ. ಸೊ ಈ ರೀತಿ ಮಾಡಿದಾನೆ ಅಂದ್ರೆ ಈಗ ಕೂಡ ಯಾಕೆ ಆಗ್ಬಾರದು ಅನ್ನುವ ಪಾಯಿಂಟ್ ನ ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಫ್ಲಾಟ್ ಓಪನ್ ಆದ್ರೆ ಲಾಜಿಕಲಿ ನೀವು ಕಾಯೋದೇನು ಅಂದ್ರೆ ಓನ್ಲಿ ಅಂಡ್ ಓನ್ಲಿ 24,500 ಮೇಲೆ ನಿಂತ್ಕೊಳ್ಳಿಕ್ಕೆ ಬಿಡಿ ಮಾರ್ಕೆಟ್ನ.
ನಿಂತ್ಕೊಳ್ಳಿ, ಒಂದು ಗ್ರೀನ್ ಕ್ಯಾಂಡಲ್ ಆಗಲಿ, ಆವಾಗಲೇ ಟ್ರೇಡ್ ತಗೊಳ್ಳಿಕ್ಕೆ ಪ್ರಯತ್ನ ಪಡ್ತೀರಿ. ಇಲ್ಲ ಅಂದ್ರೆ ವ್ಯರ್ಥ ಪ್ರಯತ್ನ ಆಗತ್ತೆ ಅಥವಾ ಫೇಕ್ ಬ್ರೇಕ್ಔಟ್ ನಲ್ಲಿ ಫೇಲ್ ಆಗ್ತೀರಿ. ಈ ರೀತಿ ಹಿಂದೆ ನೋಡಿ ಮುಂದೆ ಕೆಲಸ ಮಾಡಿ ಅಷ್ಟೇ, ಮತ್ತೇನಿಲ್ಲ. ಹಿಂದೆ ರಿಪೀಟ್ ಆಗಿದ್ದೆ ಮತ್ತೆ ರಿಪೀಟ್ ಆಗುವ ಸಾಧ್ಯತೆ ಇದೆ. Do check this one. Market ಇಲ್ಲಿಂದ ನಿಮಗೆ ರಿಜೆಕ್ಷನ್ ಆಗಿ ಈ 24,350 ಒಳಗಡೆ ಟೈಮ್ ಪಾಸ್ ಮಾಡ್ಬೋದು. ಡೈಲಿ ಮಾರ್ಕೆಟ್ ನಿಮಗೆ ಟ್ರೆಂಡಿ ಕೆಲಸ ಮಾಡೋದಿಲ್ಲ. ಮಾರ್ಕೆಟ್ 2 ದಿನ ಟ್ರೆಂಡಿ ಕೆಲಸ ಮಾಡಿದೆ, why not ಇವತ್ತು ಕೂಡ ಆಗ್ಬೋದು. But only this level has to break easy, then only. Okay, on the bottom market ಇದನ್ನು ಫೇಲ್ ಆಗುತ್ತೆ ಅನ್ನೋ ಸ್ವಲ್ಪ ಕಳವಳಿಕೆ ಕಡಿಮೆ ಇದೆ. ಸೊ ಇನ್ ಕೇಸ್ ಆದರೆ then only you can go down side. Okay, so ನಿಫ್ಟಿನಲ್ಲಿ ನೋಡಿದಿರಿ and over all market ನೋಡಿದಿರಿ, ಸದ್ಯದ ಮಟ್ಟಿಗೆ ಫ್ಲಾಟ್ ಓಪನ್ ಅಂತ ತೋರಿಸ್ತಾ ಇದೆ. ಓಕೆ, ಸೊ FI ನೋಡಿದೀವಿ, ಡಿಆಕ್ಟಿವಿಟಿ ನೋಡಿದೀವಿ, ADRಗಳು ನೋಡ್ಕೊಂಡಿದೀವಿ ಅಂಡ್ ಈವನ್ ಎಕನಾಮಿಕಲ್ ಡೇಟಾ ಬಗ್ಗೆ ಬಂದಿದ್ದ ಬಗ್ಗೆ ಹೇಳಿದೀನಿ. ಅಂಡ್ ನಮ್ಮ ಬ್ಲಾಗ್ ಅಲ್ಲಿ ಕೂಡ ಅಪ್ಡೇಟ್ ಮಾಡಿದೀನಿ ಜಾರ್ಜ್ ಡೇಟಾ ಬಗ್ಗೆ. ಸೊ ಅದನ್ನ ಓದ್ಕೊಳ್ತೀರಿ ಅಂಡ್ ಚೆನ್ನಾಗಿರೋ ಕೆಲಸ ಮಾಡ್ತೀರಿ ಅಥವಾ ಟ್ರೇಡ್ ಮಾಡ್ಕೊಳ್ತೀರಿ. ನಿಮಗೆ ಡೌಟ್ಸ್ ಇರುತ್ತೆ regarding anything about specific stocks, investment ಅಥವಾ ಫಂಡಮೆಂಟಲ್ ಆಂಗಲ್ ಇಂದ, ಅದನ್ನ ಕಮೆಂಟ್ ಅಲ್ಲಿ ಹಾಕ್ಸಿದ್ರೆ ನಾನು ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಒಳಗಡೆ ಅದನ್ನ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much.